ನಮಸ್ಕಾರ, welcome to YOYO TV Kannada. ಕಳೆದ ಕೆಲವು ದಿನಗಳಿಂದ ಕರ್ನಾಟಕ ಬಿಜೆಪಿಯಲ್ಲಿ ಬಣ ಸಮರ ತೀವ್ರಗೊಂಡಿದೆ. ಬಿಜೆಪಿಯಲ್ಲಿ ಬಸನಗೌಡ ಪಾಟೀಲ್ Yatnal ಮತ್ತು BY Vijayendra ನಡುವಿನ ಬಿಕ್ಕಟ್ಟು ಬಿಗಿಯಾಗಿದೆ. ವಕ್ಫ್ ವಿರುದ್ಧದ ಹೋರಾಟದ ವಿಚಾರದಲ್ಲಿ ಬಿಜೆಪಿ ಒಳಜಗಳ ಬೀದಿಗೆ ಬಂದಿದೆ. Yatnal ಒಂದು ಕಟ್ಟೆ ಮೇಲೆ ಕುಳಿತರೆ ಮತ್ತೊಂದು ಕಡೆ BY Vijayendra ಟೀಂ ಪಂಚಾಯಿತಿ ಮಾಡ್ತಲೇ ಇದೆ. ಈ ಎರಡು ಬಣಗಳ ಮಧ್ಯೆ ವಾಕ್ಸಮರ ಜೋರಾಗಿದ್ದು, ಹೈಕಮಾಂಡ್ ಯಾರ ಪರ ನಿಲ್ಲುತ್ತದೆ ಎಂಬುದು ಮಾತ್ರ ಪ್ರಶ್ನೆಯಾಗಿದೆ. ಯಾರ ಮಾತಿಗೂ ಬಗ್ಗದ ಮಣಿಯದ Yatnal ಮಾತ್ರ ಬೆಂಕಿ ಉಂಡೆಗಳನ್ನ ಚೆಲ್ಲುತ್ತಲೇ ಇದ್ದಾರೆ. ಯಡಿಯೂರಪ್ಪ ಹಾಗೂ ವಿಜೇಂದ್ರ ಅವರ ನಡೆಯನ್ನ ಅಣಕಿಸಿರುವ Yatnal ಗೆ ಈಗ ಅಲರ್ಟ್ ಕೂಡ ಬಂದಿದೆಯಂತೆ. ಆದ್ರೆ ಇದಕ್ಕೂ ಕೂಡ ತಲೆ ಕೆಡಿಸಿಕೊಳ್ಳದ Yatnal ಎಲ್ಲವೂ ಫೇಕ್ ಎಂದಿದ್ದಾರೆ. ಬಿಜೆಪಿ ಪಕ್ಷದ ವಿರುದ್ಧ ಸದಾ ಹೇಳಿಕೆಗಳನ್ನ ನೀಡುತ್ತಿರುವ ಬಂಡಾಯ ಶಾಸಕ ಬಸನಗೌಡ ಪಾಟೀಲ್ Yatnal ಗೆ ಬಿಸಿ ಮುಟ್ಟಿಸಬೇಕು ಎಂದು ಪಕ್ಷದ ರಾಜ್ಯ ಘಟಕದ ಅಧ್ಯಕ್ಷ BY Vijayendra ಅವರು ದೆಹಲಿಯಲ್ಲಿ ಮಾತುಕತೆ ನಡೆಸಿಕೊಂಡು ಬಂದಿದ್ದಾರೆ ಎನ್ನಲಾಗ್ತಿದೆ. ವರಿಷ್ಠರನ್ನ ಭೇಟಿಯಾಗಿ ಈ ಎಲ್ಲಾ ವಿದ್ಯಮಾನಗಳ ಬಗ್ಗೆ ಮಾಹಿತಿ ನೀಡಿದ್ದು, ಈ ಬೆನ್ನಲ್ಲೇ ಬಿಜೆಪಿ ಕೇಂದ್ರೀಯ ಶಿಸ್ತು ಸಮಿತಿ Yatnal ಗೆ ಶೋಕಾಸ್ ನೋಟಿಸ್ ಅನ್ನ ನೀಡಿದೆ. ಉತ್ತರಿಸಲು 10 ದಿನಗಳ ಕಾಲಾವಕಾಶ ನೀಡಿದೆ ಎಂದು ಹೇಳಲಾಗ್ತಿದೆ. ಈ ಬೆಳವಣಿಗೆಯಿಂದ ಮತ್ತಷ್ಟು ಗರಂ ಆದ Yatnal, ಇದು ನಕಲಿ ನೋಟಿಸ್, ನನಗೆ ಯಾವ ನೋಟಿಸ್ ಬಂದಿಲ್ಲ, ಬಂದಿರೋದು ವಾಟ್ಸ್ಆಪ್ ಮೆಸೇಜ್ ಅಲ್ಲಿ ಮಾತ್ರ, ಇದರಲ್ಲಿ ವಿಜಯೇಂದ್ರ ಕೈವಾಡ ಇದೆ ಎಂದು ತಳ್ಳಿ ಹಾಕುತ್ತಿದ್ದಾರೆ. ಅಲ್ಲದೆ ವ್ಯಾಪಕವಾಗಿ ವಕ್ಫ್ ವಿರುದ್ಧ ಹೋರಾಡುತ್ತಿದ್ದೇನೆ, ವಿಜಯೇಂದ್ರ ಏನೂ ಕೆಲಸ ಮಾಡ್ತಿಲ್ಲ, ಡಿಕೆಶಿ ಬಗ್ಗೆ ಗಂಭೀರವಾಗಿ ಆರೋಪ ಬಂದಾಗ ಸುಮ್ಮನೆ ಇದ್ರು, ಅಂದ್ರೆ ಅವರದ್ದು ಹೊಂದಾಣಿಕೆ ರಾಜಕಾರಣವೇ ಅಲ್ಲವೇ, ಎಲ್ಲರ ಜೊತೆ ಸಾಚ ಆಗಿ ಇರಬೇಕು ಎಂದಿರುವ ವಿಜಯೇಂದ್ರ ಬಗ್ಗೆ ನನಗೆ ಆಕ್ರೋಶವಿದೆ ಎಂದು ಹೇಳಿಕೆ ನೀಡಿದ್ದಾರೆ. ಈ ರೀತಿಯ ಮಾತುಗಳಿಂದ ಬಸನಗೌಡ ಪಾಟೀಲ್ Yatnal ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು, ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕೆಂದು BY Vijayendra ಬಣದವರು ಒತ್ತಡ ಹೇರುತ್ತಿದ್ದಾರೆ. ಇತ್ತ ಬಸನಗೌಡ ಪಾಟೀಲ್ Yatnal ಅವರು BY Vijayendra ಅವರ ಹೊಂದಾಣಿಕೆ ದಾಖಲೆ ಬಿಡುಗಡೆ ಮಾಡಲಿ ಎಂದು ಸವಾಲು ಹಾಕಿದ್ದಾರೆ. ಇದಕ್ಕೆ BY Vijayendra ಹೀಗೆ ಹೇಳಿದ್ದಾರೆ: ಟೈಮ್ ನೋಡಿ ದಾಖಲೆಗಳನ್ನ ಬಿಡುಗಡೆ ಮಾಡಬೇಡಿ, ಈಗಲೇ ಮಾಡಿ. ಇನ್ನೂ ಪಕ್ಷದಿಂದ ಉಚ್ಚಾಟಿಸುವ ನನ್ನ ಉದ್ದೇಶವಲ್ಲ. ಹಾಗೆ ನಕಲಿ ನೋಟಿಸ್ ಎನ್ನುತ್ತಿರುವ ಅವರಿಗೆ ಶೀಘ್ರದಲ್ಲೇ ಉತ್ತರ ಸಿಗಲಿದೆ ಎಂದು ವಿಜಯೇಂದ್ರ ಪ್ರತಿಕ್ರಿಯೆ ನೀಡಿದ್ದಾರೆ. ಒಟ್ಟಾರೆ ಶೋಕಾಸ್ ನೋಟಿಸ್ ನೀಡುತ್ತಿದ್ದಂತೆ ಬಸನಗೌಡ ಪಾಟೀಲ್ Yatnal ದೆಹಲಿಗೆ ಹಾರಿದ್ದು ವರಿಷ್ಠರನ್ನ ಭೇಟಿಯಾಗುತ್ತಾರಾ ಎಂಬ ಪ್ರಶ್ನೆ ಮೂಡಿದೆ. ಅದರಂತೆ Yatnal ಹಿಂದೆ ಹಿಂದೆ ಅವರ ಬಣದ ನಾಯಕರು ಕೂಡ ದೆಹಲಿಗೆ ತೆರಳಿರೋದು ಅಚ್ಚರಿ ಮೂಡಿಸಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.